Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಉಪ್ಪಿಗೆ ನೀರಿನಿಂದಲೇ ಮಸಣ, ನೀರಿನಿಂದಲೇ ಜನನ, ಜೀವನವೂ ಹಾಗೆ ನಮ್ಮವರಿಂದಲೇ ಅವಮಾನ, ನಮ್ಮವರಿಂದಲೇ ಅಪಮಾನ ಅಲ್ವಾ? ಎಷ್ಟು ಚೆನ್ನಾಗಿದೆ ನೋಡಿ. ಉಪ್ಪು ನೀರಿನಿಂದಲೇ ಮರಣ ಆಗತ್ತೆ, ನೀರಿನಿಂದಲೇ ಜನನ ಆಗತ್ತೆ, ಜೀವನವೂ ಹಾಗೆ ನಮ್ಮವರಿಂದಲೇ ಅವಮಾನ, ನಮ್ಮವರಿಂದಲೇ ಅಪಮಾನ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಹಾಲಯ ಅಮಾವಾಸ್ಯೆ, ಪಿತೃಪಕ್ಷ. ಇದು ಪಿತೃಪಕ್ಷ ಇರುವಾಗ ಮಹಾಲಯ ಅಮಾವಾಸ್ಯೆ ಮಾಡ್ತೀವಿ. ಮಹಾಲಯ ಅಮಾವಾಸ್ಯೆ ಏನಕ್ಕೆ ಮಾಡ್ತೀವಿ, ಪಿತೃಪಕ್ಷ ಏನಕ್ಕೆ ಮಾಡ್ತೀವಿ ನಾವು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನಿದು ಮಹಾಲಯ ಪಿತೃಪಕ್ಷ? ನಮ್ಮ ಪಿತೃಪಕ್ಷಗಳಿಗೆ ಇಲ್ಲಿ ಪಿಂಡ ಕೊಟ್ಟರೆ ಅದು ಮೇಲೆ ಹೋಗಿ ಹೇಗೆ ಅವರಿಗೆ ತಲುಪುತ್ತದೆ? ಇದು ಕೇವಲ ಹಿಂದೂ ಸನಾತನ ಧರ್ಮದಲ್ಲಿ ಮಾತ್ರ ಇದೆ. ಇದೊಂದು ಮೂಢನಂಬಿಕೆ. ಪುರೋಹಿತರ ಶಾಹಿ ಜನರು ತಪ್ಪು ಹೊಟ್ಟೆಪಾಡಿಗಾಗಿ ಇದನ್ನೆಲ್ಲ ಸೃಷ್ಟಿಸಿದ್ದಾರೆ. ಜೀವಂತ ಇದ್ದಾಗ ಸೇವೆ ಮಾಡಿದರೆ ಸಾಕು, ಪಿತೃಕಾರ್ಯಗಳನ್ನು ಪಿಂಡ ಪ್ರದಾನ ಮಾಡುವ ಅವಶ್ಯಕತೆ ಇಲ್ಲ ಎಂದು ಅನೇಕ ವಿದ್ಯಾವಂತರು, ತಾವು ಪ್ರಗತಿಶೀಲರು ಎಂದು ಭಾವಿಸಿದ ಜನ ಈ ರೀತಿ ವಿಚಾರ ಮಾಡುತ್ತಾ ಜನರಿಗೆ ಹೇಳುತ್ತಾ ಇರುತ್ತಾರೆ. ಢೋಂಗಿಗಳವರೆಲ್ಲ ಹಾಗೆ ಹೇಳ್ಬಾರ್ದಲ್ವಾ? ನಮ್ಮ ಪಿತೃ ಕಾರ್ಯವನ್ನು ಮಾಡಲೇಬೇಕು, ಅದನ್ನು ಹಾಗೆ ಹೇಳ್ಬಾರ್ದು, ಗೊತ್ತಾಯ್ತಾ? ನಮ್ಮ ಇದನ್ನು ನಾವೊಂದು ಹಬ್ಬ ಬಿಟ್ರು ಪಿತೃಕಾರ್ಯ ಮಾತ್ರ ಬಿಡಬಾರ್ದು. ಪಿತೃಕಾರ್ಯ ಕೇವಲ ಸನಾತನ ಧರ್ಮದಲ್ಲಿ ಮಾತ್ರ ಅಲ್ಲ, ಮುಸಲ್ಮಾನರು, ಕ್ರಿಶ್ಚಿಯನ್ನರು, ಇನ್ನುಳಿದ ಎಲ್ಲ ಅನೇಕ ಮತಗಳು ಅವರವರ ಪದ್ಧತಿ ಪ್ರಕಾರ ಮೃತ ಪಿತೃಗಳಿಗೆ ಏನಾದರೂ ಒಂದು ಕಾರ್ಯವನ್ನು ಮಾಡುತ್ತಲೇ ಇರುತ್ತಾರೆ. ಮುಸಲ್ಮಾನರು ತೀರದ ದಿನ ಸ ಜನಾಜಿಕ ಸಮಾಜ ಎಂಬ ಪ್ರಾರ್ಥನೆ ಮಾಡುತ್ತಾರೆ. ಹತ್ತು ದಿನದಲ್ಲಿ ಸಮಾಧಿ ಹತ್ತಿರ ಹೋಗಿ ಪ್ರಾರ್ಥನೆ ಮಾಡಿ ಬರುತ್ತಾರೆ. ನಲವತ್ತು ದಿನದಂದು ಮುಲ್ಲಾ ಮೌಲಿಗಳಿಗೆ ಊಟ ಮಾಡಿಸುತ್ತಾರೆ. ಕ್ರಿಶ್ಚಿಯನ್ನರು ತೀರದ ವ್ಯಕ್ತಿಯು ಇಷ್ಟದ ತಿಂಡಿಗಳನ್ನು ಸಮಾಧಿ ಮುಂದೆ ಇಟ್ಟು ಬರುತ್ತಾರೆ. ಚರ್ಚಿನಲ್ಲಿ ಮೃತ ವ್ಯಕ್ತಿಗಾಗಿ ಕೆಂಡ ಕ್ಯಾಂಡಲ್ ಹಚ್ಚಿ ಪ್ರಾರ್ಥನೆ ಮಾಡುತ್ತಾರೆ. ಇನ್ನುಳಿದ ಮತಗಳು ಕೂಡ ಅವರವರ ಪದ್ಧತಿ ಪ್ರಕಾರ ಪಿತೃ ಕಾರ್ಯಗಳನ್ನು ಮಾಡುತ್ತಾರೆ. ಇವರಾಗಿ ನಾವು ಏನು ಮಾಡ್ತಾರೆ, ಯಾವ ಥರ ನೋಡೋಣ. ಮಹಾಲಯ ಪಿತೃಪಕ್ಷದಲ್ಲಿ ನಾವು ನಮ್ಮ ಪಿತೃಗಳಿಗೆ ಕೊಡುವ ತಿಲಾತರ್ಪಣ, ಪಿಂಡ ಪ್ರದಾನ, ಬ್ರಾಹ್ಮಣ ಭೋಜನ ಇತ್ಯಾದಿಗಳನ್ನು ನಮ್ಮ ತಂದೆ ತಾಯಿ ಋಣ ಮುಕ್ತಿಗಾಗಿ ಮಾಡುವ ಧಾರ್ಮಿಕ ವಿಧಿ ವಿಧಾನಗಳು. ಮನುಷ್ಯ ಮೂರು ಋಣಗಳಿಂದ ಜನ್ಮ ತಾಳುತ್ತಾನೆ. ಋಣ ಎಂದರೆ ನಮ್ಮ ತಲೆಯ ಮೇಲೆ ಸಾಲ ಇದ್ದಂತೆ, ಅದನ್ನು ನಾವು ತೀರಿಸಿಯೇ ಈ ಲೋಕದಿಂದ ಹೋಗಬೇಕು ಎಂದು ನಮ್ಮ ಸನಾತನ ಧರ್ಮ ಹೇಳುತ್ತದೆ. ದೇವಋಣ, ಋಷಿ ಋಣ, ಪಿತೃಋಣ.
ತನ್ನ ಜೀವಮಾನದಲ್ಲಿ ಈ ಮೂರು ಋಣಗಳನ್ನು ತೀರಿಕೊಂಡು ಹೋಗಬೇಕೆಂದು ಸನಾತನ ಧರ್ಮ ಹೇಳುತ್ತದೆ. ಮಾತೃ ಋಣ ಯಾರಿಂದಲೂ ತೀರಿಸಲು ಸಾಧ್ಯವಿಲ್ಲವಂತೆ. ಅದಕ್ಕಾಗಿ ಸನ್ಯಾಸಿಗಳು ಕೂಡ ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ತನ್ನ ಮಗ ಸನ್ಯಾಸಿ ಆಗಿದ್ದರೆ ಆತನ ಕಾಲಿಗೆ ಜನ್ಮ ಕೊಟ್ಟ ತಂದೆ ಕೂಡ ನಮಸ್ಕಾರ ಮಾಡುತ್ತಾನೆ. ಆದರೆ ತಾಯಿಗೆ ಸನ್ಯಾಸ ನಮಸ್ಕರಿಸಬೇಕು. ಇದು ನಮ್ಮ ಸನಾತನ ಧರ್ಮದ ಪದ್ಧತಿ. ತಾಯಿಯ ವಿಶೇಷತೆ ಪ್ರಥಮವಾಗಿ ಮಾತೃದೇವೋಭವ ಎಂದೇ ನಮ್ಮ ವೇದಗಳು ಹೇಳುತ್ತದೆ. ದೇವಋಣ ತಿಳಿಸುವ ವಿಧಾನ ನಾವು ಪೂಜೆ, ಪುನಸ್ಕಾರ, ಧಾರ್ಮಿಕ ವಿಧಿ ವಿಧಾನಗಳು, ಯಜ್ಞ ಯಾಗಾದಿಗಳು, ಧರ್ಮ ಕಾರ್ಯಗಳನ್ನು ಮಾಡಿ ತಿಳಿಸಬೇಕಾಗುವಂತೆ. ಋಷಿ ಋಣ ತೀರಿಸುವ ವಿಧಾನ ಋಷಿಗಳು ನಮಗೆ ಪುರಾಣ, ಧರ್ಮಶಾಸ್ತ್ರ, ವೇದ, ಉಪನಿಷತ್ತುಗಳು ಜ್ಞಾನ ಕೊಟ್ಟ ಕಾರಣ ನಾವು ಸಮಾಜದಲ್ಲಿ ಸತ್ಕಾರ್ಯ, ಪರೋಪಕಾರ, ದಾನ, ಧರ್ಮ, ತೀರ್ಥಯಾತ್ರೆ, ಗುರುಗಳಿಗೆ ಮಾನ್ಯತೆ ಕೊಟ್ಟು ಅವರನ್ನು ಗೌರವಿಸುತ್ತಾ ಇರುವುದು. ಈ ರೀತಿ ಋಷಿ ಋಣವನ್ನು ತೀರಿಸಿಕೊಳ್ಳಬಹುದು. ಪಿತೃಋಣ ಜನ್ಮ ಕೊಟ್ಟ ತಂದೆಗೆ ಜೀವಂತ ಇರುವಾಗ ಸೇವೆ ಮಾಡುತ್ತಿರುವುದು, ಅಜ್ಞಾನಧಾರಕವಾಗಿರುವುದು, ತಂದೆಗೆ ದೊಡ್ಡ ದನಿಯಲ್ಲಿ ಮಾತಾಡದೆ ನಮ್ರತೆ ಗೌರವ ತಂದಿರುವುದು, ತಾಯಿ ತಂದೆ ಮೃತರಾದರೆ ಧರ್ಮಶಾಸ್ತ್ರದ ಪ್ರಕಾರ ವಿಧಿವಿಧಾನಗಳಿಂದ ಪಿಂಡ ಪಿಂಡ ಪ್ರದಾನ, ತಿಲತರ್ಪಣ, ದಾನ ಧರ್ಮದ ಬ್ರಾಹ್ಮಣ ಭೋಜನ ಮಾಡಿಸುವುದು, ಈ ರೀತಿ ಪಿತೃಋಣ ತೀರಿಸಿಕೊಳ್ಳಬಹುದಂತೆ. ಹದಿಮೂರು ದಿವಸಗಳವರೆಗೆ ಕ ಕರ್ಮಕಾಂಡಗಳು ಮಾಡುವುದು, ನಂತರ ಪ್ರತಿ ತಿಂಗಳು ಅವರ ಹೆಸರ ಮೇಲೆ ಪಿಂಡ ಪ್ರದಾನ ಮಾಡುವುದು, ಬ್ರಾಹ್ಮಣ ಭೋಜನ ಮಾಡಿಸುವುದು. ಈ ವಿಧಾನವನ್ನು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಮೃತ ವ್ಯಕ್ತಿಯ ಮೃತ ವ್ಯಕ್ತಿ ಯಮಲೋಕ ಸೇರಲು ತಿಂಗಳು ಹನ್ನೊಂದು ತಿಂಗಳು ಬೇಕಾಗುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಸ್ವರ್ಗ ನರಕಗಳ ಮಧ್ಯೆ ವೈತರಣಿ ಎಂಬ ಅರಳಾರ ಭಯಾನಕ ನದಿ ಇರುತ್ತದೆ. ಜೀವ ಈ ನದಿಯನ್ನು ದಾಟಿ ಹೋಗಬೇಕಾಗುತ್ತದೆ. ಆ ಸಮಯದಲ್ಲಿ ಗೋವು ಮಾತ್ರ ನಮ್ಮನ್ನು ರಕ್ಷಿಸುತ್ತದೆ, ನದಿಯಲ್ಲಿ ದಾಟಿಸುತ್ತದೆ ಎಂದು ಗರುಡ ಪುರಾಣ ಹೇಳುತ್ತದೆ. ವ್ಯಕ್ತಿ ಜೀವಂತ ಇದ್ದಾಗ ಗೋದಾನ ಮಾಡದಿದ್ದರೆ ಅವರ ಸಂತಾನವಾದ ನಾವು ಅವರ ಸಲುವಾಗಿ ನಮ್ಮ ಕೈಲಾದ ಹಣವನ್ನು ಕೊಟ್ಟು ಬಡ ಬ್ರಾಹ್ಮಣರಿಗೆ ಗೋದಾನ ಮಾಡಬೇಕು ಎಂದು ಗರುಡ ಪುರಾಣ ಸಂದೇಶ. ಇನ್ನು ಕೆಲವರು ಕೇಳುವುದುಂಟು, ಯಮಲೋಕ ಅಷ್ಟು ದೂರವಿದೆ ಏನು ಎಂದು. ಹೌದು, ಅಷ್ಟು ದೂರವಿದೆ, ಇದು ಗರುಡ ಪುರಾಣ ಹೇಳುತ್ತದೆ. ಅಮೆರಿಕದ ನಾಸಾ ವಿಜ್ಞಾನಿಗಳು ಹೇಳುವ ಪ್ರಕಾರ ಒಂದು ಲಕ್ಷದ ಮೂವತ್ತು ಸಾವಿರ ಭೂಮಿಗಳನ್ನು ಒಂದು ಕಡೆ ಸೇರಿಸಿದರೆ ಒಬ್ಬ ಸೂರ್ಯ ಆಗುತ್ತಾನಂತೆ. ಸೂರ್ಯ ಅಷ್ಟು ದೊಡ್ಡದಾಗಿ ಇದ್ದಾನಂತೆ. ಅದೇ ಪ್ರಕಾರ ಒಂದು ಲಕ್ಷ ಸೂರ್ಯರನ್ನು ಒಂದು ಕಡೆ ಸೇರಿಸಿದರೆ ಒಂದು ನಕ್ಷತ್ರವಾಗುತ್ತದೆಯಂತೆ. ನಕ್ಷತ್ರ ಅಷ್ಟು ದೊಡ್ಡದಾಗಿರುತ್ತದೆ ಯಂತೆ. ಇಂತಹ ಕೋಟಿ ಕೋಟಿ ನಕ್ಷತ್ರಗಳು ನಾವು ನೋಡುತ್ತೇವೆ. ನಕ್ಷತ್ರದ ಒಂದು ಕೊನೆಯಿಂದ ಇನ್ನೊಂದು ಕೊನೆಯವರೆಗೆ ನಾವು ಸೇರಲು ಒಂದು ಸಾವಿರ ಕಿಲೋಮೀಟರ್ ವೇಗವಾಗಿ ಪ್ರಯಾಣ ಮಾಡುವ ರಾಕೆಟ್ನಲ್ಲಿ ಕುಳಿತು ಪ್ರಯಾಣಿಸಿದರೆ ನಕ್ಷತ್ರದ ಈ ಕೊನೆಯಿಂದ ಈ ಕೊನೆಗೆ ನಾವು ಸೇರಲು ನಮಗೆ ಕನಿಷ್ಠ ಆರುನೂರು ವರ್ಷಗಳು ಬೇಕಾಗುತ್ತದೆ ಅಂತೆ. ಭೂಮಿ, ನವಗ್ರಹಗಳ ಕೋಟಿ ಕೋಟಿ ನಕ್ಷತ್ರಗಳು ಇವೆಲ್ಲ ಕೂಡಿದ ಒಂದು ಬ್ರಹ್ಮಾಂಡವಾದರೆ ಕನಿಷ್ಠ ಇಂತಹ ಐವತ್ತು ಸಾವಿರ ಬ್ರಹ್ಮಾಂಡಗಳಿವೆಯಂತೆ. ಇದು ವಿಜ್ಞಾನದ ಕಲ್ಪನೆ. ಇದನ್ನೇ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಅಕ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಎಂದು ಉಲ್ಲೇಖಿಸಿದ್ದಾನೆ. ಅರ್ಜುನನಿಗೆ ಈ ಬ್ರಹ್ಮಾಂಡದ ವಿಷಯ ನಿನಗೆ ತಿಳಿಯುವುದಿಲ್ಲ, ಈ ಕಣ್ಣುಗಳಿಂದ ಕೂಡ ನೀನು ನಿನ್ನ ನನ್ನನ್ನು ನೋಡಲಾರೆ, ನಿನಗೆ ದಿವ್ಯ ಕಣ್ಣುಗಳನ್ನು ಕೊಡುತ್ತೇನೆ ಎಂದು ಶ್ರೀಕೃಷ್ಣ ಹೇಳಿದ್ದವು. ಈ ಬ್ರಹ್ಮಾಂಡದ ವಿಷಯ ಗಹನೋ ಗತಿಸಿ ಗತಿ ಬಹಳ ಗಹನವಾದದ್ದು ಎಂದು ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಾರೆ. ನಮಗೆ ಯಾರಾದರೂ ಒಂದು ಗ್ಲಾಸ್ ನೀರು ಕೊಟ್ಟರೆ ನಾವು ಅವರಿಗೆ thanks ಎಂದು ಹೇಳುತ್ತೇವೆ. ನಮಗೆ ಉಪಕಾರ ಮಾಡುತ್ತ ಮಾಡಿದ ವ್ಯಕ್ತಿ, ವಿದ್ಯೆ ಕಲಿಸಿದ ಗುರು ಎಲ್ಲಿ ಕಾಣಿಸಿದರೂ ಕೈ ಜೋಡಿಸಿ ನಮಸ್ಕರಿಸಿ ಧನ್ಯವಾದಗಳನ್ನು ಕೇಳುತ್ತೇವೆ. ಅದೇ ರೀತಿ ನಮಗೆ ಜನ್ಮ ಕೊಟ್ಟ ತಂದೆ ತಾಯಿ, ನಮಗೆ ಆಸ್ತಿ ಮಾಡಿಟ್ಟ ನಮ್ಮ ತಂದೆ, ಜೀವನವೆಲ್ಲ ನಮ್ಮನ್ನು ಬೆಳೆಸಲು ಶ್ರಮಿಸಿದ ನಮ್ಮ ಪಿತೃಗಳಿಗೆ ಧನ್ಯತೆ ವ್ಯಕ್ತಪಡಿಸುವುದು, ಧನ್ಯವಾದ ಹೇಳುವುದು ಇದೇ ಈ ಪಿತೃಪಕ್ಷದ ಧಾರ್ಮಿಕ ಕಾರ್ಯಕ್ರಮಗಳು. ನಾ ನಾನು ದಾನ ಧರ್ಮ ಮಾಡುತ್ತೇನೆ, ಅನಾಥಾಶ್ರಮಗಳಿಗೆ ಹಣ ಕೊಡುತ್ತೇನೆ, ನಾನು ಪಿತೃಕಾರ್ಯಗಳನ್ನು ಮಾಡುವುದಿಲ್ಲ, ನನಗೆ ಅದರಲ್ಲಿ ನಂಬಿಕೆ ಇಲ್ಲ ಎಂಬುದು ಜನರು ಇದ್ದಾರೆ. ಅವರಿಗಾಗಿ ಒಂದು ಪುರಾಣ ಕಥೆ ಉಂಟು. ಸ್ವರ್ಗದಲ್ಲಿ ಕರ್ಣನಿಗೆ ತಟ್ಟೆಯಲ್ಲಿ ಊಟ ಬಡಿಸುವಾಗ ಮುತ್ತುರತ್ನಗಳು ಬಿಡಿ ಬಿಡಿಸಿದರಂತೆ. ಆಗ ಕರ್ಣ, ಇದನ್ನು ತಿನ್ನುವುದು ಹೇಗೆ, ನನಗೆ ಹಸಿವಾಗುತ್ತಿದೆ, ಅನ್ನ ಕೊಡಿ ಎಂದು ಕೇಳಿದನಂತೆ. ಆಗ ಅಲ್ಲಿಯ ಕರ್ಮಚಾರಿಗಳು ಕರ್ಣನಿಗೆ ಹೇಳಿದರಂತೆ, ನೀನು ದಾನ ಧರ್ಮ ಮಾ ಬಹಳಷ್ಟು ಮಾಡಿದ್ದಿ, ಆದರೆ ಪಿತೃಕಾರ್ಯಗಳು ಮಾಡಿಲ್ಲ, ನಿಮ್ಮ ತಂದೆ ತಾಯಿ ಹೆಸರಿನಲ್ಲಿ ಅನ್ನದಾನ ಮಾಡಿಲ್ಲ, ಕಾರಣ ನಿನಗೆ ಅನ್ನ ಕೊಡಲಾಗುವುದಿಲ್ಲ ಎಂದು ಹೇಳಿದನಂತೆ. ಆಗ ಕರ್ಣ, ನಾನು ಈಗೇನು ಮಾಡಬೇಕು, ಇದರ ಪ್ರಾಯಶ್ಚಿತ ಏನು ಎಂದು ಕೇಳಿದನಂತೆ. ಆಗ ಸ್ವರ್ಗದಲ್ಲಿ ಹೇಳುತ್ತಾರಂತೆ, ನೀನು ಪುನಃ ಭೂಲೋಕಕ್ಕೆ ಹೋಗು, ಹದಿನೈದು ದಿನಗಳ ತೀರ್ಥಯಾತ್ರೆಗಳಲ್ಲಿ ಸಂಚರಿಸಿ ನಿಮ್ಮ ಪಿತೃಗಳಿಗೆ ಪಿಂಡ ಪ್ರದಾನ ಅನ್ನದಾನ ಮಾಡಿ ಬಾ ಎಂದು ಹೇಳಿದನಂತೆ. ಆಗ ಕರ್ಣ ಭೂಲೋಕದಲ್ಲಿ ತಿರುಗಿ ಹದಿನೈದು ದಿನಗಳ ಭಾದ್ರಪದ ಬಹಳ ಪಾಡ್ಯ ಇಂದ ಹಿಡಿದು ಅಮಾವಾಸ್ಯೆಯವರೆಗೆ ಇದೇ ಕರ್ಣ ಭೂಲೋಕದಲ್ಲಿ ತಿರುಗಿ ತಿರುಗಿದ ದಿನಗಳಿನ್ ದಿನಗಳೆಂದು ಪುರಾಣಗಳು ಹೇಳುತ್ತವೆ. ಪುರಾಣ ಕಥೆಗಳನ್ನು ಯಥಾವತ್ ನೋಡಬಾರದು. ಆಗಲು ನಮಗೆ ಸನ್ಮಾರ್ಗ ತೋರಿಸಲು, ನಾವು ಪಿತೃ ಕಾರ್ಯಗಳನ್ನು ಮಾಡಲು ನಮ್ಮನ್ನು ಪ್ರೇರೇಪಿಸಲು ಕೆಲ ಕಾಲ್ಪನಿಕ ಕಾಲ್ಪನಿಕ ಕಥೆಗಳನ್ನು ನಮ್ಮ ಹಿರಿಯರು ಹೇಳಿದ್ದಾರೆ. ಇದರ ಹಿಂದಿರುವ ಉದ್ದೇಶ ಮಾತ್ರ ನೋಡಬೇಕು. ಭಾದ್ರಪದ ಮಾಸದ ಬಹಳ ಪಕ್ಷದ ಬಹುಳ ಪಕ್ಷದ ಹದಿನೈದು ದಿನಗಳಲ್ಲಿ ನಮ್ಮ ಹಿರಿಯರು ಯಾವ ತಿಥಿ ಎಂದು ತೀರಿ ಹೋದರೋ ಆ ತಿಥಿಗೆ ಅವರ ಹೆಸರಿನಲ್ಲಿ ಪಿಂಡ ಪ್ರದಾನ ಮಾಡಬೇಕು. ನವಮಿ ದಿವಸ ಮುತ್ತೈದೆಯರು ತೀರಿದಲ್ಲಿ ಅವಿಧವ ನವಮಿ ಎಂದು ಅಂದೇ ಪಿಂಡ ಪ್ರದಾನ ಮಾಡಬೇಕು. ಯತಿಗಳಿಗೆ ಯತಿ ದ್ವಾದಶಿ, ಅಪಘಾತದಲ್ಲಿ ಮರಣ ಹೊಂದಿದವರಿಗೆ ಘಾತ ಚತುರ್ದಶಿ ಎಂದು ಪಿಂಡ ಪ್ರದಾನ ಮಾಡಬೇಕು. ಯಾವುದೇ ಕಾರಣದಿಂದ ಈ ತಿಥಿಗಳಲ್ಲಿ ಮಾಡುವುದು ಆಗಿದ್ದಾದಲ್ಲಿ ಸರ್ವ ಪಿತೃ ಅಮಾವಾಸ್ಯೆ ದಿನ ತಮ್ಮ ಹಿರಿಯರಿಗೆ ಹೆಸರಲ್ಲಿ ಪಿಂಡಪ್ರದಾನ ಮಾಡಬೇಕು. ಇದು ಕೂಡ ಸಾಧ್ಯವಾದವರು ಬಡ ಬ್ರಾಹ್ಮಣರಿಗೆ ಅಕ್ಕಿ ಬೇಳೆ ಸಹಿತ ಕೊಟ್ಟು ಪಿತೃಗಳನ್ನು ಸ್ಮ ಸ್ಮರಿಸಿಕೊಳ್ಳಬೇಕು. ಅಂದಿನಿಂದ ಒಂದು ಸಮಯ ಊಟ ಮಾಡಬೇಕು. ಇಂತಹ ಧಾರ್ಮಿಕ ಕಾರ್ಯಗಳಿಂದ ನಮ್ಮ ಪಿತೃಗಳಿಗೆ ಧನ್ಯತೆ ಶ್ರದ್ಧೆ ವ್ಯಕ್ತಪಡಿಸಿದ ಹಾಗೆ ಆಗುತ್ತದೆ ಎಂದು ಇದೊಂದು ಪುಣ್ಯ ಕಾರ್ಯ. ಇನ್ನೂ ಕೆಲವು ಈ ಪಿತೃ ಕಾರ್ಯಗಳನ್ನು ಪಿತೃ ಬಹಳ ವಿಸ್ತಾರವಾಗಿ ನಿಧಾನವಾಗಿ ಛಂದ ಸ ಛಂದಸ್ಸಿನಿಂದ ಅತಿ ಕರುಣೆಯಿಂದ ಅನೇಕ ಬಗೆಯ ವ್ಯಂಜನಗಳು ತಯಾರಿಸುತ್ತಾ ಮಧ್ಯಾಹ್ನ ಮೂರು ನಾಲ್ಕು ಗಂಟೆಯವರೆಗೆ ಮಾಡುತ್ತಲೇ ಇರುತ್ತಾರೆ. ಶ್ರಾದ್ದ ನಿಯಮದ ಪ್ರಕಾರ ಈ ಕುರಿತಾದ ಶ್ರದ್ಧಾ ವಿಸ್ತಾರ ಪಿತೃಕಾರ್ಯವು ವಿಸ್ತಾರ ಮಾಡಬೇಡಿ ಎಂದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಮನೆಗೆ ಬ್ರಾಹ್ಮಣರನ್ನು ಅತಿಥಿಗಳನ್ನು ಕರೆದು ಮೂರು ನಾಲ್ಕು ಗಂಟೆಯವರೆಗೆ ಅವರನ್ನು ಉಪವಾಸ ಕೂಡಿಸುವುದು ನಿಮ್ಮ ಶ್ರೀಮಂತಿಕೆ, ನಿಮ್ಮ ಪಾಂಡಿತ್ಯ, ನಿಮ್ಮ ಮಡಿ ಆಚಾರ ಅವರ ಮುಂದೆ ಪ್ರದರ್ಶನ ಮಾಡಬೇಡಿ ಎಂದು ಪಾಪದ ಕೆಲಸ. ಇಂದಿನ ದಿನಗಳಲ್ಲಿ ಅನೇಕರಿಗೆ ಶು ಶುಗರ್ ಸಕ್ಕರೆ ಕಾಯಿಲೆ ಇರುತ್ತದೆ. ಅಂಥವರು ಗತಿ ಏನು? ಸರಿಯಾಗಿ ಹನ್ನೆರಡು ಬ್ರಾಹ್ಮ ಹನ್ನೆರಡಕ್ಕೆ ಬ್ರಾಹ್ಮಣರು ಊಟ ಮುಗಿದಿರಲೇಬೇಕು. ತ್ರಿಕಾಲ ಸಂಧ್ಯಾವಂದನೆ ಮಾಡಿದವರಿಗೆ ಮಾತ್ರ ಅಪಹರಣ ಅಪರಾಹ್ನ ಪದ್ಧತಿ ಇರುತ್ತದೆ, ಸಾಮಾನ್ಯರಿಗೆ ಅಲ್ಲ. ಇನ್ನು ಉತ್ತರ ಭಾರತದಲ್ಲಿ ವಿಶೇಷವಾಗಿ ಗಯಾಕ್ಷೇತ್ರದಲ್ಲಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಜಾತಿ ಮತ ಭೇದವಿಲ್ಲದೆ ಎಲ್ಲ ಜಾತಿಯವರು ಈ ಪಿತೃಕಾರ್ಯಗಳನ್ನು ಮಾಡುತ್ತಾರೆ. ಗಯಾದ ವಿಶೇಷತೆ ಇದೆ ಇಲ್ಲಿ. ಅಲ್ಲಿ ವಿಷ್ಣು ಪಾದವಿದೆ. ವಿಷ್ಣು ಪಾದದ ಮೇಲೆ ಪಿಂಡ ಪ್ರದ ಇಡುವುದು ಪಿತೃಗಳಿಗೆ ಮೋಕ್ಷ ಸಿದ್ಧತೆ ಸಿಗುತ್ತದೆ ಎಂದು ನಂಬಿಕೆಯ ಶ್ರದ್ಧೆಯ ಜನರಲ್ಲಿದೆ. ಹಿಂದೆ ಆ ಪ್ರಾಂತ್ಯದಲ್ಲಿ ಗಯಾಸುರ ಎಂಬ ರಾಕ್ಷಸರಿದ್ದನಂತೆ. ಆತ ಮಹಾವಿಷ್ಣುವನ್ನು ಕುರಿತು ತನಗೆ ಮೋಕ್ಷಕ್ಕಾಗಿ ತಪಸ್ಸು ಮಾಡುತ್ತಾನೆ. ಮಹಾವಿಷ್ಣು ಮಹಾವಿಷ್ಣು ಬಂದು ಆ ಗಯಾಸುರವನಿಗೆ ಹೇಳಿತ್ತಾನಂತೆ, ಇದು ನಿನ್ನದು ರಾಕ್ಷ ನಿನ್ನದು ರಾಕ್ಷಸ ಜನ್ಮ, ಈ ಜನ್ಮದಲ್ಲಿ ಮೋಕ್ಷ ಇರುವುದಿಲ್ಲ, ಮುಂದೆ ನಿನಗೆ ಮನುಷ್ಯ ಜನ್ಮ ಕೊಡುತ್ತೇನೆ, ಆಗ ಮೋಕ್ಷ ಪಡುವೆಯಂತೆ ಎಂದು ಶ್ರೀ ಮಹಾವಿಷ್ಣು ಗಯಾಸುರನಿಗೆ ಹೇಳುತ್ತಾನೆ. ಆ ಗಯಾಸುರ ಇದನ್ನು ಒಪ್ಪದೆ ಒಂದು ತಾನು ಮಲಗಿಕೊಂಡು ತನ್ನ ಎದೆಯ ಮೇಲೆ ಹೋಮಕುಂಡವನ್ನು ಹಾಕಿಸಿಕೊಂಡು ಜೀವಂತ ಇದ್ದಾಗ ಋಷಿಗಳಿಂದ ತನ್ನ ಎದೆಯ ಮೇಲೆ ಬೆಂಕಿಯಿಟ್ಟು ಹೋಮ ಯಜ್ಞ ಮಾಡಲು ಹೇಳುತ್ತಾನೆ. ಋಷಿಗಳು ಗಯಾಸುರನ ಎದೆಯ ಮೇಲೆ ಹೋಮ ಕುಂಡ ನಿರ್ಮಿಸಿ ಯಜ್ಞ ಮಾಡಲು ಪ್ರಾರಂಭಿಸುತ್ತಾರೆ. ಈ ಬೆಂಕಿಯ ತಾಪ ತಾಳಲಾರದೆ ಮಹಾವಿಷ್ಣುವನ್ನು ಸ್ಮರಿಸುತ್ತಾ ಗಯಾಸುರ ಒದ್ದಾಡುತ್ತಾ ಇರುತ್ತಾನೆ. ಆಗ ಗಯಾಸುರನ ಭಕ್ತಿಗೆ ಮೆಚ್ಚಿ ಶ್ರೀ ಮಹಾವಿಷ್ಣು ಬಂದು ಗಯಾಸುರನ ಎದೆಯ ಮೇಲೆ ಶ್ರೀ ವಿಷ್ಣುಪಾದವನ್ನು ಇಡುತ್ತಾನೆ ಎಂತೆ. ಆಗ ಗಯಾಸುರನಿಗೆ ಮೋಕ್ಷ ಆಯಿತಂತೆ. ಇದೇ ಪ್ರಕಾರ ನಮ್ಮ ಹಿರಿಯ ಹೆಸರಿನ ಮೇಲೆ ಗಯಾ ಕ್ಷೇತ್ರದ ವಿಷ್ಣುಪಾದದ ಮೇಲೆ ಪಿಂಡ ಇಡುವುದರಿಂದ ನಮ್ಮ ಪಿತೃಗಳಿಗೆ ಮೋಕ್ಷವಾಗುತ್ತದೆ ಎಂದು ನಂಬಿಕೆ ಜನರಲ್ಲಿ ಇದೆ. ಬನ್ನಿ, ನಾವು ಏನು ಮಾಡೋಣ, ಪಿತೃಗಳಿಗೆ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಮಾಡೋಣ. ಇದನ್ನು ಅಪಹಾಸ್ಯ ಮಾಡೋದು ಬೇಡ. ಇದನ್ನು ಯಾರೇ ಮಾಡಬೇಕಾ ಬಿಡಬೇಕಾ ಅನ್ನೋದು ಬೇಡ, ನಾವು ಮಾಡಲೇಬೇಕು ಇದನ್ನು. ಇದನ್ನು ಅಮರ್ ದೀಕ್ಷಿತ್ ಕೃಷ್ಣ ಅನ್ನೋರು ಬರೆದಿದ್ದಾರೆ. ಇದನ್ನು ವಾಟ್ಸಪ್ಪಲ್ಲಿ ಕಳಿಸಿದ್ರು, ಅದನ್ನು ನಿಮಗೆ ತಿಳಿಸಿದ್ದೀನಿ. ಎಲ್ಲರೂ ನಮ್ಮ ಹಿಂದೂ ಸಂಸ್ಕೃತಿಯನ್ನು ನಿಂತ್ಕೊಳ್ಳಿ, ತಿಳ್ಕೊಳ್ಳಿ. ತಿಳ್ಕೊಂಡಷ್ಟು ನಾವು ಒಳ್ಳೆಯದು. ಯಾವತ್ತೂ ನಾವು ನಮ್ಮ ಕಾರ್ಯವನ್ನು, ನಮ್ಮ ಪಿತೃಕಾರ್ಯಗಳನ್ನು ಮಾಡಲೇಬೇಕು. ಮಾಡಿದಷ್ಟು ಎಷ್ಟೇ ಮಾಡಿದ್ರೂ ನಮಗೆ ಅಷ್ಟು ಒಳ್ಳೆಯದಾಗತ್ತೆ. ನಮ್ಮ ಪಿತೃಗಳು ನಮಗೋಸ್ಕರ ಎಷ್ಟು ಮಾಡಿ ಇಟ್ಟೋಗಿದ್ದಾರೆ, ಆ ಋಣ ಯಾವತ್ತೂ ತೀರ್ಸೋಕ್ಕಾಗಲ್ಲ. ಇದರಿಂದೆಲ್ಲಾರು ನಾವು ಆ ಋಣನ ತೀರ್ಸೋಣ. ಇವತ್ತು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಭಾದ್ರಪದ ಮಾಸ, ವರ್ಷ ಋತು, ಕೃಷ್ಣಪಕ್ಷ, ತಿಥಿ ದ್ವಾದಶಿ, ರಾತ್ರಿ ಹನ್ನೆರಡು ಗಂಟೆ ಎಂಟು ನಿಮಿಷ, ನಕ್ಷತ್ರ ಪುಷ್ಯ, ಬೆಳಗ್ಗೆ ಎಂಟು ನಲವತ್ತೈದು, ಮಳೆ ಉತ್ತರಾಯಣ, ಉತ್ತರಾಭಾದ್ರ ಎರಡನೇ ಪಾದ, ರಾಹುಕಾಲ ಒಂದು ನಲವತ್ತೆಂಟರಿಂದ ಮೂರು ಹತ್ತೊಂಬತ್ತು, ಗುಳಿಕ ಕಾಲ ಒಂಬತ್ತು ಹದಿನೈದರಿಂದ ಹತ್ತು ನಲವತ್ತಾರು, ಯಮಗಂಡ ಕಾಲ ಆರು ಹನ್ನೆರಡರಿಂದ ಏಳು ನಲವತ್ತ್ನಾಲ್ಕು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.